ಹೃದಯಾಘಾತ ಪ್ರಕರಣಗಳ ಹೆಚ್ಚಳ, ಸರ್ಕಾರಕ್ಕೆ ತಜ್ಞರ ಸಮಿತಿಯಿಂದ ವರದಿ ಸಲ್ಲಿಕೆ. ಹೃದಯಾಘಾತಗಳಿಗೆ ಜೀವನ ಶೈಲಿ ಕಾರಣ ಎಂದ ತಜ್ಞರ ಸಮಿತಿ. ಹೃದಯಾಘಾತ ಪ್ರಕರಣಗಳನ್ನು ತಡೆಗಟ್ಟಲು ಸಮಿತಿ ನೀಡಿದ ಶಿಫಾರಸುಗಳೇನು? ಕೋವಿಡ್ ಹಾಗೂ ಅದರ ಲಸಿಕೆಗಳ ದೀರ್ಘಕಾಲೀನ ಅಡ್ಡ ಪರಿಣಾಮಗಳ ಬಗ್ಗೆ ದೊಡ್ಡ ಅಧ್ಯಯನ ಅಗತ್ಯ ಎಂದ ವರದಿ. ರಾಜ್ಯದಲ್ಲಿ ಕೋವಿಡ್ ಸೋಂಕಿನ ನಂತರ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗುತ್ತಿದ್ದರೂ ಕೋವಿಡ್ ನೈನ್ಟೀನ್ ಲಸಿಕೆಯಿಂದಲೇ ಹೃದಯಾಘಾತ ಸಂಭವಿಸುತ್ತಿದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ ಅಂತ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಪ್ರಭಾರ ನಿರ್ದೇಶಕ ಡಾಕ್ಟರ್ ಕೆಎಸ್ ರವೀಂದ್ರನಾಥ್ ನೇತೃತ್ವದ ತಜ್ಞರ ಸಮಿತಿಯ ವರದಿ ತಿಳಿಸಿದೆ. ಕೊರೋನಾ ಸೋಂಕು ಹಾಗೂ ಲಸಿಕೆಯ ದೀರ್ಘಕಾಲೀನ ಅಡ್ಡ ಪರಿಣಾಮಗಳ ಬಗ್ಗೆ ದೊಡ್ಡ ಮಟ್ಟದ ಸಂಶೋಧನೆಯ ಅಗತ್ಯವಿದೆ. ಭಾರತೀಯ ವೈದ್ಯಕೀಯ ಸಂಶೋಧನಾ ಪರಿಷತ್ ಅಂದರೆ ಐಸಿಎಂಆರ್ನಂತಹ ರಾಷ್ಟ್ರೀಯ ಸಂಸ್ಥೆಗಳು ಈ ಬಗ್ಗೆ ಬಹುಶಿಸ್ತಿನ ಅಧ್ಯಯನ ನಡೆಸಬೇಕು ಅಂತ ವರದಿ ಹೇಳಿದೆ. ಕೋವಿಡ್ ಲಸಿಕೆಗೆ ಆತುರಾತುರದಲ್ಲಿ ಅಧಿಕೃತ ಅನುಮೋದನೆ ಕೊಟ್ಟು ಜನರಿಗೆ ಹಂಚಿದ್ದು ಹೃದಯಾಘಾತ ಪ್ರಕರಣಗಳಿಗೆ ಕಾರಣ ಇರಬಹುದು ಅನ್ನೋದನ್ನ ಅಲ್ಲಗಳೆಯಲಾಗದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಈ ವರದಿ ಹೇಳಿದಂತಾಗಿದೆ. ಶನಿವಾರ ತಜ್ಞರ ಸಮಿತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ವರದಿ ಸಲ್ಲಿಸಿದ್ದು, ಸಮಿತಿ ಅಧ್ಯಯನಕ್ಕೆ ಒಳಪಡಿಸಿದ ಇನ್ನೂರ ಐವತ್ತೊಂದು ಮಂದಿಯಲ್ಲಿ ಇನ್ನೂರ ನಲವತ್ತೊಂಬತ್ತು ಮಂದಿ ಕನಿಷ್ಠ ಒಂದು ಡೋಸ್ ಲಸಿಕೆ ಪಡೆದಿದ್ದಾರೆ. ಅವರಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ಜನ ಎರಡೂ ಡೋಸ್ಗಳನ್ನು ಪೂರ್ಣಗೊಳಿಸಿದ್ದಾರೆ. ಲಸಿಕೆ ಪಡೆದವರಲ್ಲಿ ಶೇಕಡ ಐವತ್ತೇಳರಷ್ಟು ಕೋವಿಶೀಲ್ಡ್, ಶೇಕಡ ಇಪ್ಪತ್ತಾರರಷ್ಟು ಜನ ಕೋವ್ಯಾಕ್ಸಿನ್ ಪಡೆದಿದ್ರೆ ಶೇಕಡ ಹದಿನೇಳರಷ್ಟು ಜನರಿಗೆ ತಾವು ಯಾವ ಕಂಪನಿಯ ಲಸಿಕೆ ಪಡೆದಿದ್ದೀವಿ ಅನ್ನೋ ಬಗ್ಗೆ ನಿಖರ ಮಾಹಿತಿ ಇರಲಿಲ್ಲ ಅಂತ ತಿಳಿಸಿದೆ. ಹೃದಯ ಸಂಬಂಧಿ ಕಾಯಿಲೆಗಳ ಹೆಚ್ಚಳಕ್ಕೆ ಜೀವನ ಶೈಲಿಯೇ ಮುಖ್ಯ ಕಾರಣ ಅಂತ ಅಧ್ಯಯನ ದೃಢಪಡಿಸಿದೆ. ಕೋವಿಡ್ ಸೋಂಕಿನ ಪೂರ್ವ ಅವಧಿಗೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುವ ಹೃದ್ರೋಗಿಗಳಲ್ಲಿ ಜೀವನ ಶೈಲಿ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗಿವೆ. ಮಧುಮೇಹದ ಪ್ರಮಾಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತರಷ್ಟು ಇದ್ದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶೇಕಡ ಇಪ್ಪತ್ತು ಪಾಯಿಂಟ್ ಐದಕ್ಕೆ ಏರಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಪೂರ್ವದಲ್ಲಿ ಅಧಿಕ ರಕ್ತದೊತ್ತಡದ ಪ್ರಕರಣಗಳು ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತರಷ್ಟಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕ ರಕ್ತದೊತ್ತಡದ ಪ್ರಮಾಣ ಶೇಕಡ ಹದಿನೇಳು ಪಾಯಿಂಟ್ ಆರಕ್ಕೆ ಹೆಚ್ಚಳವಾಗಿದೆ. ಹೆಚ್ಚಿನ ಕೊಲೆಸ್ಟ್ರಾಲ್ ಸಮಸ್ಯೆ ಎರಡ್ ಸಾವಿರದ ಹತ್ತೊಂಬತ್ತರ ಪೂರ್ವದಲ್ಲಿ ಶೇಕಡ ಮೂವತ್ತೆಂಟು ಪಾಯಿಂಟ್ ಒಂದರಷ್ಟಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ನಲವತ್ನಾಲ್ಕು ಪಾಯಿಂಟ್ ಒಂದಕ್ಕೆ ಏರಿಕೆಯಾಗಿದೆ. ಧೂಮಪಾನಿಗಳ ಸಂಖ್ಯೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ನಲವತ್ತೆಂಟು ಪಾಯಿಂಟ್ ಎಂಟಿದ್ದು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಶೇಕಡ ಐವತ್ತೊಂದಕ್ಕೆ ಹೆಚ್ಚಳವಾಗಿದೆ ಅಂತ ವರದಿ ತಿಳಿಸಿದೆ. ಅಧ್ಯಯನಕ್ಕೆ ಒಳಪಡಿಸಿದ್ದ ಹತ್ತರಲ್ಲಿ ಸುಮಾರು ಒಂಬತ್ತು ಮಂದಿ ಪುರುಷರಾಗಿದ್ದಾರೆ. ಅರ್ಧದಷ್ಟು ಮಂದಿ ಬೆಂಗಳೂರಿನ ನಿವಾಸಿಗಳಾಗಿದ್ದಾರೆ. ಶೇಕಡ ಇಪ್ಪತ್ತಾರು ಪಾಯಿಂಟ್ ಮೂರು ಎರಡರಷ್ಟು ರೋಗಿಗಳಲ್ಲಿ ಯಾವುದೇ ಸಾಂಪ್ರದಾಯಿಕ ಅಪಾಯಕಾರಿ ಅಂಶಗಳು ಕಂಡುಬಂದಿಲ್ಲ ಅನ್ನೋದು ವರದಿಯಲ್ಲಿ ತಿಳಿಸಿದೆ. ಯುವಕರಲ್ಲಿ ಹೃದಯ ಕಾಯಿಲೆಯ ಹೆಚ್ಚಳಕ್ಕೆ ಮಧುಮೇಹ, ಅಧಿಕ ರಕ್ತದೊತ್ತಡ, ಧೂಮಪಾನ ಮತ್ತು ಕೊಲೆಸ್ಟ್ರಾಲ್ನಂತಹ ಸಾಂಪ್ರದಾಯಿಕ ಮತ್ತು ಗೊತ್ತಿರುವ ಅಪಾಯಕಾರಿ ಅಂಶಗಳೇ ಪ್ರಮುಖ ಕಾರಣವಾಗಿವೆ. ಕೋವಿಡ್ ನೈನ್ಟೀನ್ ಲಸಿಕೆಗಳು ಮತ್ತು ಹಠಾತ್ ಹೃದಯ ಸಾವುಗಳ ನಡುವೆ ಯಾವುದೇ ನೇರ ಕಾರಣವಿಲ್ಲ ಅಂತ ಅಧ್ಯಯನ ತಿಳಿಸಿದೆ. ಬೆಂಗಳೂರಿನಿಂದ ಶೇಕಡ ನಲವತ್ತೇಳು, ತುಮಕೂರಿನಿಂದ ಶೇಕಡ ಎಂಟರಷ್ಟು, ಮಂಡ್ಯ, ಕೋಲಾರ ಮತ್ತು ರಾಮನಗರ ತಲಾ ಶೇಕಡ ಐದರಷ್ಟು, ಹಾಸನ ಶೇಕಡ ಮೂರರಷ್ಟು ಮತ್ತು ಕರ್ನಾಟಕದ ಇತರ ಜಿಲ್ಲೆಗಳಿಂದ ಒಟ್ಟು ಶೇಕಡ ಇಪ್ಪತ್ತೆರಡರಷ್ಟು ರೋಗಿಗಳನ್ನು ಅಧ್ಯಯನಕ್ಕೆ ಒಳಪಡಿಸಲಾಗಿದೆ. ಕೋವಿಡ್ ನೈನ್ಟೀನ್ ಲಸಿಕೆ ಯುವಕರಲ್ಲಿ ಹೃದಯಾಘಾತಕ್ಕೆ ಕಾರಣವಾಗ್ತಿದೆ ಎಂಬ ವ್ಯಾಪಕ ಚರ್ಚೆಯಾದ ಹಿನ್ನೆಲೆಯಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಅಧ್ಯಯನಕ್ಕಾಗಿ ತಾಂತ್ರಿಕ ಸಲಹಾ ಸಮಿತಿ ರಚಿಸಿತ್ತು. ಏಪ್ರಿಲ್ ಮತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ದಾಖಲಾದ ಇನ್ನೂರ ಐವತ್ತೊಂದು ಹೃದ್ರೋಗಿಗಳ ಮೇಲೆ ಈ ಅಧ್ಯಯನ ನಡೆಸಲಾಗಿದೆ. ಅವರಲ್ಲಿ ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹನ್ನೆರಡು ಮಂದಿ, ಮೂವತ್ತೊಂದರಿಂದ ನಲವತ್ತು ವಯಸ್ಸಿನ ಅರವತ್ತಾರು ಮಂದಿ ಮತ್ತು ನಲವತ್ತೊಂದರಿಂದ ನಲವತ್ತೈದು ವರ್ಷ ವಯಸ್ಸಿನ ನೂರ ಎಪ್ಪತ್ತೆರಡು ಹೃದ್ರೋಗಿಗಳಿದ್ದಾರೆ. ಇನ್ನೂರ ಐವತ್ತೊಂದು ರೋಗಿಗಳಲ್ಲಿ ಹತ್ತೊಂಬತ್ತು ಜನರಿಗೆ ಕೋವಿಡ್ ಸೋಂಕು ಬಂದು ನಂತರ ಸೋಂಕು ಮುಕ್ತರಾಗಿದ್ದಾರೆ. ಈ ಹತ್ತೊಂಬತ್ತು ಮಂದಿಯಲ್ಲಿ ಏಳು ಜನರಿಗೆ ಮಧುಮೇಹ, ಏಳು ಜನರಿಗೆ ಅಧಿಕ ರಕ್ತದೊತ್ತಡ, ಇಬ್ಬರಿಗೆ ಕುಟುಂಬದ ಇತಿಹಾಸ, ಎಂಟು ಮಂದಿಗೆ ಯಾವುದೇ ಅಪಾಯಕಾರಿ ಅಂಶಗಳಿಲ್ಲ. ಇನ್ನೂರ ಐವತ್ತೊಂದು ರೋಗಿಗಳಲ್ಲಿ ಇನ್ನೂರ ನಲವತ್ತೊಂಬತ್ತು ಜನರಿಗೆ ಕೋವಿಡ್ ಸೋಂಕಿನ ಲಸಿಕೆ ನೀಡಲಾಗಿದೆ. ಐವತ್ಮೂರು ಜನರಿಗೆ ಕೇವಲ ಒಂದು ಡೋಸ್, ನೂರ ಎಂಬತ್ತು ಜನರಿಗೆ ಎರಡು ಡೋಸ್ ಅನ್ನು ನೀಡಲಾಗಿದೆ. ಹದಿನೇಳು ಮಂದಿಗೆ ಮೂರು ಡೋಸ್ ಲಸಿಕೆಗಳನ್ನು ಕೊಡಲಾಗಿದೆ. ನೂರ ನಲವತ್ನಾಲ್ಕು ಜನರಿಗೆ ಕೋವಿಶೀಲ್ಡ್ ಲಸಿಕೆ, ಅರವತ್ನಾಲ್ಕು ಮಂದಿಗೆ ಕೋವ್ಯಾಕ್ಸಿನ್ ಲಸಿಕೆ ನೀಡಲಾಗಿದೆ. ಐವತ್ತೆರಡು ಮಂದಿಗೆ ತಾವೇನನ್ನ ಪಡೆದಿದ್ದೀವಿ ಅಂತ ತಿಳಿದಿರಲಿಲ್ಲ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ತಜ್ಞರ ಸಮಿತಿ ನೀಡಿದ ಶಿಫಾರಸುಗಳ ಬಗ್ಗೆ ನೋಡೋದಾದ್ರೆ, ಯುವಜನರಲ್ಲಿ ಹಠಾತ್ ಹೃದಯಾಘಾತ ತಡೆಗಟ್ಟೋಕೆ ರಾಷ್ಟ್ರೀಯ ಹೃದಯ ಕಣ್ಗಾವಲು ಕಾರ್ಯಕ್ರಮವನ್ನು ರೂಪಿಸಬೇಕಾಗಿದೆ. ಕಾರಣಗಳಿಲ್ಲದ ಮರಣಗಳಿಗೆ ಕಡ್ಡಾಯ ಶವ ಪರೀಕ್ಷೆ ಜಾರಿಗೊಳಿಸಬೇಕು. ಶಾಲಾ ಮಟ್ಟದಿಂದಲೇ ಅಂದರೆ ಹತ್ತನೇ ತರಗತಿ ಅಥವಾ ಹದಿನೈದು ವರ್ಷದಿಂದ ನಿಯಮಿತ ಹೃದಯ ರಕ್ತನಾಳದ ತಪಾಸಣೆ ನಡೆಸಬೇಕು. ದೈಹಿಕ ಚಟುವಟಿಕೆ, ಒಳ್ಳೆಯ ನಿದ್ರೆ, ಒತ್ತಡ ಕಡಿಮೆಗೊಳಿಸುವಿಕೆ ಮತ್ತು ಆರೋಗ್ಯಕರ ಆಹಾರವನ್ನು ಉತ್ತೇಜಿಸುವ ಜೀವನ ಶೈಲಿ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕು. ಕೋವಿಡ್ ನೈನ್ಟೀನ್ ದೀರ್ಘಕಾಲೀನ ಪರಿಣಾಮಗಳನ್ನು ತನಿಖೆ ಮಾಡೋಕೆ ಐಸಿಎಂಆರ್ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದ ಬಹುಕೇಂದ್ರ ಸಂಶೋಧನೆ ಕೈಗೊಳ್ಳಬೇಕು. ಆರಂಭಿಕ ಗುರುತಿಸುವಿಕೆ ಮತ್ತು ತಡೆಗಟ್ಟುವಿಕೆಯ ಬಗ್ಗೆ ವ್ಯಾಪಕ ಸಾರ್ವಜನಿಕ ಆರೋಗ್ಯ ಅಭಿಯಾನಗಳನ್ನು ಕೈಗೊಳ್ಳಬೇಕು. ಹಠಾತ್ ಕುಸಿದು ಬಿದ್ದು ಸಾವುಗಳ ಬಗ್ಗೆ ವರದಿ ಮೌನವಾಗಿದೆ. ಪ್ರತಿಬಂಧಕ ಚಿಕಿತ್ಸಾ ಪ್ರೋಟೋಕಾಲ್ ತಕ್ಷಣ ರೂಪುಗೊಳ್ಳಲಿ ಅಂತ ರಾಜಾರಾಮ್ ತಲ್ಲೂರು ಒತ್ತಾಯಿಸಿದ್ದಾರೆ. ದಿಢೀರ್ ಸಾವುಗಳ ಬಗ್ಗೆ ನಿರಂತರ ಸರ್ಕಾರಗಳ ಗಮನ ಸೆಳೆದಿದ್ದ ಹಿರಿಯ ಪತ್ರಕರ್ತ ರಾಜಾರಾಮ್ ತಲ್ಲೂರು ಅವರು ಈ ವರದಿಗೆ ಪ್ರತಿಕ್ರಿಯಿಸಿದ್ದಾರೆ. ವರದಿ ಸ್ಪಷ್ಟವಾಗಿ ತನ್ನ ಪರಿಶೀಲನೆಯ ಮಿತಿಗಳನ್ನು ಹೇಳಿಕೊಂಡಿದ್ದು, ಬೃಹತ್ ಗಾತ್ರದ ಮುಂಗಾಣಿಕೆಯ ಬಹುಕೇಂದ್ರಗಳ ಬಹು ಆಯಾಮಗಳ ಅಧ್ಯಯನವನ್ನ ಐಸಿಎಂಆರ್ನಂತಹ ರಾಷ್ಟ್ರೀಯ ಸಂಸ್ಥೆಯ ಮೂಲಕ ನಡೆಸಿ ಕೋವಿಡ್ ಸೋಂಕು ಮತ್ತು ಲಸಿಕೆಗಳ ದೀರ್ಘಕಾಲಿಕ ಪರಿಣಾಮಗಳನ್ನು ಪರಿಶೀಲಿಸಬೇಕು ಅಂತ ಶಿಫಾರಸು ಮಾಡಿದೆ. ಗಂಭೀರವಾದ ಸಂಗತಿಯಾಗಿರುವ ಹಠಾತ್ ಕುಸಿದು ಬಿದ್ದು ಸಾವುಗಳ ಬಗ್ಗೆ ವರದಿ ಮೌನವಾಗಿದೆ. ಇದು ಈ ವರದಿಯ ಬಹುದೊಡ್ಡ ಮಿತಿ ಅಂತ ರಾಜಾರಾಮ್ ತಲ್ಲೂರು ಹೇಳಿದ್ದಾರೆ. ಎಳೆಯರಲ್ಲಿ ಹೃದ್ರೋಗಿಗಳ ಸ್ಕ್ರೀನಿಂಗ್, ಹಠಾತ್ ಕುಸಿದು ಸಾವುಗಳ ಅಟಾಪ್ಸಿ ಆಧಾರಿತ ದಾಖಲೀಕರಣ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಆಂದೋಲನ ಮೊದಲಾದ ಸಮಿತಿಯ ಶಿಫಾರಸುಗಳನ್ನು ನಾನು ಸ್ವಾಗತಿಸ್ತೇನೆ. ಈ ವಿಚಾರದಲ್ಲಿ ರವೀಂದ್ರನಾಥ್ ಸಮಿತಿ ವರದಿಯ ನಿಲುವು ಪ್ರವಾಹದಲ್ಲಿ ಸಿಕ್ಕು ತೊಳಲಾಡ್ತಿರೋರಿಗೆ ಹುಲ್ಲುಕಡ್ಡಿಯ ಆಸರೆಯಂತೆ ದೊರೆತಿದೆ. ರಾಜ್ಯದ ಜನರ ಆರೋಗ್ಯದ ಹೊಣೆ ಹೊತ್ತಿರುವ ರಾಜ್ಯ ಸರ್ಕಾರದ ಕೈಗೆ ಈ ವರದಿ ಈಗ ಸಿಕ್ಕಿದೆ. ಜನ ಸಾಯ್ತಿರುವಾಗ ಬದುಕಿಸೋಕೆ ಏನೂ ಪ್ರಯತ್ನ ಇಲ್ಲದಲ್ಲಿ ಎಲ್ಲ ವಿರೋಧಗಳನ್ನ ಮೀರಿ ಇಂಥದ್ದೊಂದು ಜನಪರ ಆತ್ಮಸಾಕ್ಷಿಯ ತೀರ್ಮಾನ ಕೈಗೊಂಡಿದ್ದಕ್ಕಾಗಿ ನಾನು ಮುಖ್ಯಮಂತ್ರಿಗಳಿಗೆ ಋಣಿ ಅಂತಾನೂ ತಲ್ಲೂರು ಹೇಳಿದ್ದಾರೆ. ಈ ಹೊಸ ವರದಿಯ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಮತ್ತು ಆರೋಗ್ಯ ಸಚಿವರ ಮುಂದೆ ನಾಲ್ಕು ವಿನಂತಿಗಳನ್ನ ರಾಜಾರಾಂ ತಲ್ಲೂರು ಇಟ್ಟಿದ್ದಾರೆ. ಮೊದಲನೇದಾಗಿ, ಕೋವಿಡ್ ಜಗನ್ಮಾರಿ ಇನ್ನೂ ಭಾರತವನ್ನ ಬಿಟ್ಟು ಸಂಪೂರ್ಣವಾಗಿ ತೊಲಗಿಲ್ಲ. ಹಾಗಾಗಿ ಕೋವಿಡ್ ಅಥವಾ ಲಸಿಕೆಯ ಪರಿಣಾಮಗಳ ಬಗ್ಗೆ ತಕ್ಷಣ ಸವಿವರವಾದ ಐಸಿಎಂಆರ್ ಮೂಲಕ ಸಂಶೋಧನೆ ಆರಂಭಿಸುವಂತೆ, ಪ್ರತಿಯೊಂದು ಕುಸಿದು ಬಿದ್ದು ಸಾವನ್ನ ಮರಣೋತ್ತರ ಪರೀಕ್ಷೆ ಸಹಿತ ದಾಖಲಿಸುವಂತೆ ಕರ್ನಾಟಕ ಸರ್ಕಾರ ಭಾರತ ಸರ್ಕಾರವನ್ನು ಒತ್ತಾಯಿಸಬೇಕು. ರವೀಂದ್ರನಾಥ್ ಸಮಿತಿ ವರದಿಯಲ್ಲಿ ಬಹಳ ಅಪರೂಪದ ನರ ಸಂಬಂಧಿ ರೋಗಗಳು ಹೆಚ್ಚಾಗಿರೋದರ ಬಗ್ಗೆ ಪ್ರಸ್ತಾಪ ಇಲ್ಲ. ಈ ಎಲ್ಲ ಘೋಷಿತ ಕೋವಿಡ್ ಲಸಿಕೆ ಸಂಭಾವ್ಯ ಅಡ್ಡ ಪರಿಣಾಮಗಳನ್ನು ಒಳಗೊಂಡ ಸಮಗ್ರವಾದ ರಿಜಿಸ್ಟ್ರಿಯೊಂದನ್ನು ಕರ್ನಾಟಕ ಸರ್ಕಾರ ತಕ್ಷಣ ಆರಂಭಿಸಿ ಈ ರೋಗಗಳ ಸಮಗ್ರ ದಾಖಲೀಕರಣವನ್ನು ತಕ್ಷಣ ಆರಂಭಿಸಬೇಕು. ಇಂತಹ ಹಠಾತ್ ಹೃದಯಾಘಾತ, ಕುಸಿದು ಬಿದ್ದು ಸಾವುಗಳು ಸಂಭವಿಸದಂತೆ ಏನು ಕ್ರಮ ಕೈಗೊಳ್ಳಬಹುದು ಅಂತ ರಾಜ್ಯದ ಆರೋಗ್ಯ ಇಲಾಖೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಒಂದನ್ನು ತಕ್ಷಣ ಸಿದ್ಧಪಡಿಸಿ ಆರೋಗ್ಯ ವ್ಯವಸ್ಥೆಗೆ ಒದಗಿಸಬೇಕು ಮತ್ತು ಪ್ರತಿಬಂಧಕ ಚಿಕಿತ್ಸಾ ಪ್ರೋಟೋಕಾಲ್ಗಳನ್ನು ನಿಗದಿಪಡಿಸಬೇಕು. ಈ ನಿಟ್ಟಿನಲ್ಲಿ ಗೊಂದಲಗಳಿಗೆ ಎಡೆ ಇಲ್ಲದಂತೆ ವ್ಯವಸ್ಥೆ ರೂಪಿಸುವ ಮೂಲಕ ಅಕಾರಣವಾಗಿ ಸಾಯ್ತಾ ಇರುವ ಉತ್ಪಾದಕ ಪ್ರಾಯವರ್ಗದ ಎಳೆಯರ ರಕ್ಷಣೆಗೆ ಮುಂದಾಗಬೇಕು. ದುಬಾರಿ ಚಿಕಿತ್ಸಾ ಅಗತ್ಯ ಇರುವ ಈ ನಿರ್ದಿಷ್ಟ ರೋಗಗಳಿಗೆ ಸರ್ಕಾರದ ವತಿಯಿಂದ ಸಹಾಯ ಯೋಜನೆ ಅಥವಾ ರಾಜ್ಯದ ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ವೆಚ್ಚ ಕೈಗೆಟುಕುವಂತಾಗೋಕೆ ಸೂಕ್ತ ಮಿತಿಗಳನ್ನು ಸರ್ಕಾರ ವಿಧಿಸಬೇಕು ಅಂತ ರಾಜಾರಾಂ ತಲ್ಲೂರು ಆಗ್ರಹಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.